ನೋಡಿ ಬಂಧುಗಳೇ, ಇಂತಹ ಒಂದು ಅದ್ಭುತವಾದ ಈ ಅಯೋಧ್ಯ ರಾಮಮಂದಿರದ ಕಲಾಕೃತಿಯನ್ನು ಮಾಡಿ ನಮಗೆಲ್ಲ ದರ್ಶನ ಮಾಡಿಸ್ತಾ ಇರುವವರು ಶ್ರೀಯುತ ವಿನಯ್ ರಾಮ ಇವರು, ತುಮಕೂರಿನವರು.
ಜೈ ಶ್ರೀರಾಮ್.
ನಿಜಕ್ಕೂ ಮೆಚ್ಚುವಂಥ ಕಾರ್ಯ ಮಾಡ್ತಾ ಇದ್ದಾರೆ. ಬನ್ನಿ ಅಶೋಕೆಯಲ್ಲಿ ಇದನ್ನು ನಿಶ್ಚಿತವಾಗಿ ಮಾಡಿ. ಅನೇಕರಿಗೆ ಇದು ಗೊತ್ತಿರಲಿಕ್ಕಿಲ್ಲ ಇಲ್ಲಿ ಇದೆ ಅಂತ. ಗುರುಗಳು ಒಂದು ಈ ಅವಕಾಶ ಮಾಡಿಕೊಟ್ಟಿದ್ದಾರೆ, ಖಂಡಿತ ತಪ್ಪಿಸಬೇಡಿ. ಅಯೋಧ್ಯೆಗೆ ನಿಮಗೆ ಹೋಗಲಿಕ್ಕಾಗಿದೆಯೋ ಇಲ್ಲೋ, ಆದರೆ ಗುರುಗಳೇ ಇಲ್ಲಿ ಅಯೋಧ್ಯೆಯನ್ನು ತಂದುಬಿಟ್ಟಿದ್ದಾರೆ ನೋಡಿ ಇವರ ಮುಖಾಂತರ. ಧನ್ಯವಾದ.
ಜೈ ಶ್ರೀರಾಮ್. ನನ್ನ ಹೆಸರು ವಿನಯರಾಮ್ ಅಂತ, ತುಮಕೂರು ಡಿಸ್ಟಿಕ್ ಗುಬ್ಬಿ ತಾಲೂಕು ಬಿದ್ದರೆ. ಈ ಅಯೋಧ್ಯೆ ರಾಮ ಮಂದಿರದ ಮಾದರಿಯನ್ನು ಮಾಡುವುದರ ಉದ್ದೇಶ ಬಂದ್ಬಿಟ್ಟು ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮತ್ತೆ ಅರಿವು ಮತ್ತು ರಾಮನ ಆದರ್ಶ ಮತ್ತೆ ವ್ಯಕ್ತಿತ್ವನ ಪರಿಚಯ ಮಾಡಬೇಕು ಅಂತ ಸಂಕಲ್ಪ. ಅದೇ ರೀತಿ ಎಷ್ಟೋ ಜನ ಏಜ್ ಆಗಿರುತ್ತಲ್ಲ, ಒಂದು ಎಂಬತ್ತೈದು ತೊಂಬತ್ತು ವರ್ಷ ಏಜ್ ಆದವ್ರಿಗೆ ಅಯೋಧ್ಯೆಗೆ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಹುಟ್ಟು ಅಯೋಧ್ಯೆ ನೋಡಿದಷ್ಟು ಮನಸ್ಸಿಗೆ ಒಂದು ಸಮಾಧಾನ ಸಿಗುತ್ತೆ. ಅದೇ ರೀತಿ ಎಷ್ಟೋ ಜನ ಮಕ್ಕಳಿಗೆ ಆಗಲಿ ನಮ್ಮಂಥವ್ರಿಗೆ ಆಗಲಿ ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋದು ಒಂದು ಪ್ರೇರಣೆ ಆಗುತ್ತೆ. ಎಲ್ಲ ಉದ್ದೇಶ ಇಟ್ಕೊಂಡು ನೂರೆಂಟು ಕಡೆ ಇಡಬೇಕು ಅಂತ ಹೇಳ್ಬಿಟ್ಟು ಒಂದು ಭೀಷ್ಮ ಪ್ರತಿಜ್ಞೆ ಮಾಡಿ ಇದು ಎಪ್ಪತ್ತನೇ ಪ್ರದರ್ಶನವನ್ನು ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದ ನಿರಂತರ ಪಯಣ ಮಾಡ್ತಾ ಬರ್ತಾ ಇದೀನಿ. ಬೆಂಗಳೂರಲ್ಲಿ ಮೂವತ್ತಾರು ಜಾಗ ಆಯ್ತು, ಕೊಪ್ಪಳ ಆಯ್ತು, ಅಂಜನಾದ್ರಿ ಬೆಟ್ಟ ಆಯ್ತು, ಮಂತ್ರಾಲಯ ರಾಯರ ಮಠ ಆಯ್ತು, ಮೈಸೂರು ಆಯ್ತು, ನಂಜನಗೂಡು, ಶೃಂಗೇರಿ ಶಂಕರ ಮಠ, ಹರಿಹರಪುರ ಮಠ, ಶಕಟಾಪುರ, ಉಡುಪಿ ಪಾಜಕ, ಅದೇ ರೀತಿ ಕುಂಬಾಶಿಲಿ ಆನೆಗುಡ್ಡ ದೇವಸ್ಥಾನ, ಅದೇ ರೀತಿ ಭಟ್ಕಳ ಆಯ್ತು, ಹೊನ್ನಾವರ ಆಯ್ತು. ಇವಾಗ ಎಪ್ಪತ್ತನೇ ಪ್ರದರ್ಶನವನ್ನು ಮಾಡ್ತಾ ಇದ್ದೀನಿ. ಆ, ಅದೇ ರೀತಿಯಲ್ಲಿ ಇದು ಥರ್ಮೋಕೋಲ್ ಮಾಡಲ್. ಇದು ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ ಅಯೋಧ್ಯೆಯಲ್ಲೂ. ನೆಲ ಮಹಡಿಲಿ ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ. ಆಲ್ರೆಡಿ ಇವೆಲ್ಲ ನೋಡಿರ್ಬೋದು, ಇವಾಗ ನೋಡಿದ್ರಿ ಅನ್ಸುತ್ತಲ್ಲ. ಅದೇ ತರ ಅಯೋಧ್ಯೆಯಲ್ಲಿ ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ. ಅದೇ ರೀತಿ ಮೊದಲನೇ ಮಹಡಿ ರಾಮನ ಆಸ್ಥಾನ ಅಂತ ಆಗುತ್ತೆ ಅಥವಾ ದರ್ಬಾರ ಅಂತೀವಿ. ಅಂದ್ರೆ ಸೀತಾ ಸಮೇತ ಪಟ್ಟಾಭಿರಾಮ ಮೊದಲನೇ ಮಹಡಿಲಿ ಬರ್ತಾರೆ. ಅಂದ್ರೆ ಇಲ್ಲಿ ಅಂದ್ರೆ ರಾಮನ ಪರಿವಾರ ಏನೇನಿದೆ ಅದ್ರ ಜೊತೆಯಲ್ಲಿ ರಾಮಾಯಣದಲ್ಲಿ ಏನೇನ್ ಘಟನೆಗಳು ನಡೆದಿರ್ತಾರೆ ಅದರ ಒಂದು ಸಂಪೂರ್ಣ ಚಿತ್ರಣ ಮತ್ತೆ ಮಾಹಿತಿ ನಮ್ಗೆಲ್ಲಪ್ಪ ಸಿಗುತ್ತೆ ಅಂದ್ರೆ ಮೊದಲನೇ ಮಹಡಿಲಿ ಸಿಗುತ್ತೆ. ಅಂದ್ರೆ ಸಂಪೂರ್ಣ ಒಂದು ರಾಮಾಯಣ ನೋಡಿದಷ್ಟು ಒಂದು ಅನುಭವನೂ ಸಹ ನಮ್ಗೆ ಮೊದಲನೇ ಮಹಡಿಲಿ ಆಗುತ್ತೆ. ಅದೇ ರೀತಿಯಲ್ಲಿ ಅಯೋಧ್ಯೆಗೆ ಮುಂದಿನ ದಿನಗಳಲ್ಲಿ ಹೋದಾಗ ಫುಲ್ ಕಂಪ್ಲೀಟ್ ಆದ್ಮೇಲೆ ನೆಲ ಮಹಡಿ ಮತ್ತೆ ಒಂದನೇ ಮಹಡಿಗೆ ಮಾತ್ರನೇ ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಎರಡನೇ ಮಹಡಿಗೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಅಂದ್ರೆ ದೇವಸ್ಥಾನದ ಕೆಲಸ ಕಾರ್ಯ ಆಗಿರ್ಬೋದು, ಗೋಪುರಗಳು ಬಂದಿರ್ಬೋದು ಅಥವಾ ಧ್ಯಾನ ಮಂದಿರ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಎರಡನೇ ಮಹಡಿಗೆ ಅವಕಾಶ ಇರಲ್ಲ. ಅದೇ ರೀತಿ ಟೋಟಲ್ ಇಲ್ಲಿ ಮುನ್ನೂರ ತೊಂಬತ್ತೆರಡು ಕಂಬಗಳು ಬರುತ್ತೆ. ನೆಲ ಮಹಡಿಯಲ್ಲಿ ನೂರ ಅರವತ್ತು ಕಂಬ ಬರುತ್ತೆ, ಒಂದನೇ ಮಹಡಿಯಲ್ಲಿ ನೂರ ಮೂವತ್ತೆರಡು ಕಂಬ ಬರುತ್ತೆ, ಎರಡನೇ ಮಹಡಿ ಸುಮಾರು ಎಪ್ಪತ್ನಾಲ್ಕರಿಂದ ನೂರು ಕಂಬ ಬರುತ್ತೆ. ಅದರಲ್ಲಿ ಆರು ಡಜನ್ ಪಿಲ್ಲರಿಗೆ ಮಾತ್ರ ದೇವ್ರುಗಳನ್ನ ಕೆತ್ತನೆ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲಾ ಪಿಲ್ಲರ್ಗೂ ದೇವ್ರುಗಳನ್ನ ಕೆತ್ತನೆ ಮಾಡ್ತಿಲ್ಲ, ಸುಮಾರು ಒಂದು ಎಪ್ಪತ್ತೆರಡು ಪಿಲ್ಲರಿಗೆ ಮಾತ್ರ ದೇವ್ರುಗಳನ್ನ ಕೆತ್ತನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನದ ಗೋಪುರದ ಹೈಟ್ ಬಂದ್ಬಿಟ್ಟು ಲಾಸ್ಟ್ ಅಲ್ಲಿ ನೋಡ್ತಿದ್ರಲ್ಲ, ಅದು ನೂರ ಅರವತ್ತೊಂದು ಅಡಿ ಎತ್ತರ ಇದೆ. ಉದ್ದ ಬಂದ್ಬಿಟ್ಟು ಮುನ್ನೂರ ಎಂಬತ್ತಡಿ ಉದ್ದ ಇದೆ. ಅಗ್ಲ ಬಂದ್ಬಿಟ್ಟು ಇನ್ನೂರ ಐವತ್ತಡಿ ಅಗ್ಲ ಇದೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ ನಮ್ಮ ಹಿಂದೂಗಳಲ್ಲಿ. ಅದೇ ರೀತಿ ಅಯೋಧ್ಯೆ ರಾಮ ಮಂದಿರದ ಟೋಟಲ್ ವಿಸ್ತೀರ್ಣ ಬಂದ್ಬಿಟ್ಟು ಎಪ್ಪತ್ತು ಎಕರೆಕ್ಕಿಂತ ಜಾಸ್ತಿ ಇದೆ. ನಮ್ಮ ಅಯೋಧ್ಯೆ ರಾಮ ಮಂದಿರ ಆಗ್ತಾ ಇರೋದು two point seven seven hectare Ayodhya Rama ಮಂದಿರ ಆಗ್ತಾ ಇದೆ. ಅಂದ್ರೆ ಎರಡು ಮುಕ್ಕಾಲು ಹೆಕ್ಟೇರ್ ಅಯೋಧ್ಯೆ ರಾಮ ಮಂದಿರ ಆಗ್ತಾ ಇದೆ. ಅದೇ ರೀತಿಲಿ ಒಂದ್ ರೌಂಡ್ ಅಯೋಧ್ಯೆ ರಾಮ ಮಂದಿರ ಪ್ರದಕ್ಷಿಣೆ ಬರ್ಬೇಕು ಅಂದ್ರೆ ಸುಮಾರು ಒಂದು ಏಳ್ನೂರ ಐವತ್ತು ಮೀಟರ್ ಅಂದ್ರೆ ಸುಮಾರು ಒಂದು ಮುಕ್ಕಾಲು ಕಿಲೋಮೀಟರ್ ಬೇಕು. ಒಂದ್ ರೌಂಡ್ ಅಯೋಧ್ಯೆ ರಾಮ ಮಂದಿರ ಪ್ರದಕ್ಷಿಣೆ ಬರ್ಬೇಕು ಅಂದ್ರೆ ಸುಮಾರು ಮುಕ್ಕಾಲು ಕಿಲೋಮೀಟರ್ ಆಗುತ್ತೆ. ನಾವು ಪ್ರದಕ್ಷಿಣೆ ಮಾಡೋ ಜಾಗಗಳಲ್ಲಿ ಋಷಿಮುನಿಗಳು ಮತ್ತೆ ಪಾತ್ರಧಾರಿಗಳು ಪ್ರತಿಷ್ಠಾಪನೆ ಮಾಡ್ತಾರೆ. ವಾಲ್ಮೀಕಿ ಆಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವರುಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಗಣಪತಿ ಆಲ್ರೆಡಿ ಪ್ರತಿಷ್ಠಾಪನೆ ಆಗಿದೆ. ಆ, ಹನುಮಂತ ದೇವರಾಗಿರ್ಬೋದು, ವಿಷ್ಣು ದೇವರಾಗಿರ್ಬೋದು, ಶಿವ ಆಗಿರ್ಬೋದು, ಮತ್ತೆ ಮಾತೆ ಭಗವತಿ ಅಮ್ಮನವರಾಗಿರ್ಬೋದು, ಮತ್ತೆ ಸೂರ್ಯದೇವ, ಸೂರ್ಯವಂಶದವನೇ ರಾಮದಿಂದ ಸೂರ್ಯದೇವನೇ ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಒಂದು ಸೂರ್ಯನ ಒಂದು ಕಿರಣ ಬಾಲರಾಮನ ಸ್ಪರ್ಶ ಮಾಡ್ಕೊಂಡು ಹೋಗೋ ರೀತಿಯೂ ಸಹ ಮಾಡ್ತಿದ್ದಾರೆ. ಆಲ್ರೆಡಿ ನೀವು ಈ ವರ್ಷ ನೋಡಿರ್ಬೋದು, ಬಾಲರಾಮನ ಹಣೆ ಮೇಲೆ ಸ್ಪರ್ಶ ಮಾಡಿದೆ. ಅದು ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಮಾತ್ರ ಸ್ಪರ್ಶ ಮಾಡುತ್ತೆ. ಈಗ ಅಯೋಧ್ಯೆಯಲ್ಲಿ ಮೊದಲನೇ ಮಡಿ ತನಕ ಮಾತ್ರ ಕಂಪ್ಲೀಟ್ ಆಗಿದೆ. ಫುಲ್ ಕಂಪ್ಲೀಟ್ ಆಗಕ್ಕೆ ಇನ್ನು ಒಂದಿಂದ ಒಂದೂವರೆ ವರ್ಷ ಆಗುತ್ತೆ. ಇದು ಪೂರ್ಣ ಪ್ರಮಾಣದ ಅಯೋಧ್ಯೆ ರಾಮ ಮಂದಿರದ ಮಾದರಿ. ರಾಮನ ಅರಮನೆ ಹೇಗಿರುತ್ತೆ, ಅಥವಾ ರಾಮ ಮಂದಿರ ಬೇರೆ ಅಲ್ಲ, ಧರ್ಮ ಮಂದಿರ ಬೇರೆ ಅಲ್ಲ, ಎಲ್ಲ ಉದ್ದೇಶ ಇಟ್ಕೊಂಡು ನೂರೆಂಟು ಕಟ್ಟಡಗಳನ್ನು ಸಂಕಲ್ಪ ಮಾಡಿ ಇದು ಪಯಣ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡ್ತಾ ಬರ್ತಾರೆ. ಇಷ್ಟೊತ್ತು ಕೇಳಿದಕ್ಕೆ ಶಿವ ಮತ್ತು ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.
ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ. ಸರೆಯೂ ತೀರ ಪರಿ ಅಯೋಧ್ಯ, ಸರೆಯೂ ತೀರ ಪರಿ ಅಯೋಧ್ಯ ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ, ಅಯೋಧ್ಯ ಮನು ನಿರ್ಮಿತ ನಗರಿ.